ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಬಂಗು. ಇಂಗ್ಲೀಷಲ್ಲಿ ನಾವು ಇದಕ್ಕೆ ಹೈಪರ್ ಪಿಗ್ಮೆಂಟೇಷನ್ ಅಂತ ಕೂಡ ಕರಿತೀವಿ. ಬಹಳಷ್ಟು ಜನರು ಎದುರಿಸುವ ಚರ್ಮದ ಸಮಸ್ಯೆಯಲ್ಲಿ ಹೈಪರ್ ಪಿಗ್ಮೆಂಟೇಷನ್, ಬಂಗು ಏನಂತೀವಲ್ಲ, ಅದು ಕೂಡ ಒಂದು. ಇದು ಒಂದು ಚರ್ಮದ ಕೋಶಗಳಲ್ಲಿ ಮೆಲನಿನ್ ಅಧಿಕವಾಗಿ ಉತ್ಪಾದನೆ ಆದಾಗ ಪಿಗ್ಮೆಂಟೇಷನ್ ಉಂಟಾಗುತ್ತೆ. ಇದನ್ನು ಕನ್ನಡದಲ್ಲಿ ಬಂಗು ಅಂತಲೂ ಕೂಡ ಕರಿತಾ ಇದ್ದೀವಿ. ಇದರಿಂದ ಚರ್ಮ ಕಪ್ಪು ಬಣ್ಣಕ್ಕೆ ತಿರುಗೋದು, ಅದರಲ್ಲಿ ಇದು ಮುಖದ ಮೇಲೆ ಹೆಚ್ಚಾಗಿ ಕಂಡುಬರುತ್ತೆ. ಇದರಿಂದ ಕೆಲವರಿಗೆ ಕೀಳರಿಮೆ ಭಾವನೆ ಕೂಡ ಉಂಟಾಗುತ್ತೆ. ಬಿಸಿಲಿನಲ್ಲಿ ಹೆಚ್ಚು ಸಮಯ ಕಳೆಯೋದ್ರಿಂದನೂ ಈ ಬಂಗು ಬರುತ್ತೆ. ಆಹಾರದ ಸಮಸ್ಯೆಯಿಂದನೂ ಈ ಸಮಸ್ಯೆ ಉಂಟಾಗುತ್ತೆ. ನೀವು ಸಾಕಷ್ಟು ಕ್ರೀಮುಗಳನ್ನು ಬಳಸಿ ಬಳಸಿ ಸುಸ್ತಾಗಿದೆಯಾ? ಅಲ್ಲಿನೇ ಒಂದು ರೂಪಾಯಿನೂ ಕೂಡ ಖರ್ಚಿಲ್ದೇ ಆರಾಮಾಗಿ ಹೇಗೆ ನಾವು ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ಕಿಪ್ ಮಾಡ್ದೇ ಎಂಡ್ವರೆಗೆ ವಿಡಿಯೋ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಮನೆಯ ಅಕ್ಕಪಕ್ಕದಲ್ಲಿಯೇ ಸರಳವಾಗಿ ಸಿಗುವಂಥ ಬೇವಿನ ಸೊಪ್ಪನ್ನು ನಾನು ತಗೊಳ್ತಾ ಇದ್ದೀನಿ. ಸುಮಾರು ಒಂದು ಬಟ್ಲಷ್ಟು ಬೇವಿನ ಸೊಪ್ಪನ್ನು ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿ ಒಂದು ಕ್ಲೀನಾಗಿ ತೊಳೆದು ಒಂದು ಬೌಲ್ನಲ್ಲಿ ಇಟ್ಕೊಂಡಿದ್ದೀನಿ. ಇದು ಎಲ್ಲರ ಮನೆಯಲ್ಲಿ ಆಜು ಬಾಜು ಎಲ್ಲ ಗಿಡಗಳಲ್ಲಿ ಕೂಡ ಸಿಗುತ್ತೆ. ಒಂದು ರೂಪಾಯಿ ಖರ್ಚಿಲ್ದೇ ಇದನ್ನು ಆರಾಮಾಗಿ ತೊಗೋಬೋದು. ಇದು ಕಲೆಗಳನ್ನೆಲ್ಲ ಕಡಿಮೆ ಮಾಡುತ್ತೆ. ಹೈಪರ್ ಪಿಗ್ಮೆಂಟೇಷನ್ ಅಂದರೆ ಬಂಗು ಇರುತ್ತಲ್ಲ, ಎಲ್ಲ ನಿವಾರಣೆ ಮಾಡುತ್ತೆ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ದೊಡ್ಡ ಬೌಲಲ್ಲೇ ಒಂದು ಬೌಲ್ನಷ್ಟು ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬೇವಿನ ಸೊಪ್ಪು ಬಂಗು ಕೂಡ ನಿವಾರಣೆ ಮಾಡೋದಲ್ಲದೆ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಇದು ರಕ್ತ ಶುದ್ಧೀಕರಣ ಮಾಡುತ್ತೆ ಹಾಗೂ ಮಧುಮೇಹ ಕೂಡ ನಿಯಂತ್ರಣ ಮಾಡುತ್ತೆ, ಮೊಡವೆಗಳನ್ನೆಲ್ಲ ನಿವಾರಣೆ ಮಾಡುತ್ತೆ, ಉರಿ ಊತವನ್ನು ನಿವಾರಣೆ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನಾನು ಇಲ್ಲಿ ಸ್ವಲ್ಪ ಕೊಬ್ಬರಿ ಚೂರುಗಳನ್ನು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಬಟ್ಲು ಕೊಬ್ಬರಿ ಪೀಸುಗಳನ್ನಾಗಿ ಮಾಡಿ ತೊಗೊಂಡಿದ್ದೀನಿ. ಇದು ಮುಖವನ್ನು ಕೊಬ್ಬರಿ ಚೂರು ಮುಖವನ್ನು ಶೈನ್ ಮಾಡುತ್ತೆ, ವೈಟ್ ಮಾಡುತ್ತೆ ಹಾಗೂ ಕಲೆಗಳನ್ನೆಲ್ಲ ದೂರ ಮಾಡುತ್ತೆ. ಅದಕ್ಕಾಗಿ ನಾನು ಸ್ವಲ್ಪ ಕೊಬ್ಬರಿ ಚೂರುಗಳನ್ನು ಕೂಡ ತಗೊಂಡಿದ್ದೀನಿ. ಇದನ್ನೆಲ್ಲ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಆಮೇಲೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಸಣ್ಣಕ್ಕೆ ರುಬ್ಕೊಂಡು ಶೋಧಿಸ್ತಾ ಇದ್ದೀನಿ. ಇದನ್ನು ಶೋಧಿಸ್ಕೊಳ್ಳೋಣ ಈ ಥರ.
ಇದನ್ನು ಚೆನ್ನಾಗಿ ಶೋಧಿಸಿಕೊಂಡು ತರಿತರಿಯಾಗಿರೋ ಪೇಸ್ಟನ್ನು ತೆಗೆದಿಟ್ಕೊಳ್ಳೋಣ. ಹಾಗೆ ನಾನು ಇದಕ್ಕೆ ಅಕ್ಕಿ ಹಿಟ್ಟು ಅಂದರೆ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ತುಂಬ ಸಣ್ಣಕ್ಕೆ ಇರೋ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ತರಿ ತರಿಯಾಗಿರೋ ಅಕ್ಕಿ ಹಿಟ್ಟು ಆ ಥರ ಯಾವುದು ತೊಗೊಳ್ತಾ ಇಲ್ಲ, ಗಂಧದ ಥರ ಇರಬೇಕು ಅಕ್ಕಿ ಹಿಟ್ಟು. ಆ ಥರ ಇರೋ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನಿಮಗೆ ಗೊತ್ತೇ ಇದೆ, ತುಂಬ ಕಲರನ್ನ ಕೊಡುತ್ತೆ, ಯಾವುದೇ ರೀತಿ ಪಿಂಪಲ್ಸ್ ಆಗೋಕ್ಕೂ ಬಿಡೋದಿಲ್ಲ, ಇದು ಅಷ್ಟು ಚೆನ್ನಾಗಿದೆ. ಅದಕ್ಕಾಗಿ ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಎಲ್ಲೂ ಕೂಡ ಗಂಟಾಗದೇ ಇರೋ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಬೇವಿನ ಸೊಪ್ಪಿನ ರಸ ಇರ್ಬೋದು, ಹಾಗೆಯೇ ಕೊಬ್ಬರಿ ರಸ ಇರ್ಬೋದು, ಹಾಗೆಯೇ ಅಕ್ಕಿ ಹಿಟ್ಟಿನ ರಸ ಇರ್ಬೋದು, ಇವು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಮುಖ ಗ್ಲೋ ಆಗಲು ತುಂಬ ಸಹಾಯ ಮಾಡುತ್ತೆ. ಹಾಗೆ ಮುಖದಲ್ಲಿರುವ ಮೊಡವೆಗಳು ಕೂಡ, ಕಲೆಗಳನ್ನು ಕೂಡ ಇವೆಲ್ಲ ದೂರ ಮಾಡುತ್ತೆ. ಆಮೇಲೆ ನಾನು ಒಂದು ಟೀ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ಲನ್ನು ಕೂಡ ತಗೊಳ್ತಾ ಇದ್ದೀನಿ. ನಾನು ರೆಡಿಮೇಡ್ ಅಲೋವೆರಾ ಜೆಲ್ಲನ್ನು ತಗೊಂಡಿದ್ದೀನಿ. ನೀವು ನಿಮ್ಮ ಪಾಟಲ್ಲಿ ಇರೋ ಅಲೋವೆರಾ ಜೆಲ್ಲನ್ನು ಕೂಡ ನೀವು ತೊಗೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಮಿಕ್ಸ್ ಆಗಬೇಕದು, ಆ ಥರ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಚಿಕ್ಕ ಬೌಲಲ್ಲೇ ಒಂದು ಬೌಲ್ನಷ್ಟು ಈ ಮಿಶ್ರಣವನ್ನು ತೆಗೆದಿಡ್ತಾ ಇದ್ದೀನಿ. ಹಾಗೆ ತೆಗೆದಿಟ್ಟು ನಮ್ಮ ನಾವು ಯಾವ ಥರ ಯಾವುದು ಫೇಸ್ ವಾಶನ್ನು ಯೂಸ್ ಮಾಡ್ತೀವಿ ಆ ಫೇಸ್ ವಾಶನ್ನು ಒಂದು ಸ್ಪೂನ್ನಷ್ಟು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡಿರೋದ್ರಿಂದ ಇದರಲ್ಲಿ ನೊರೆ ಬರ್ತಾಯಿದೆ. ನಾನು ಫೇಸ್ ವಾಶನ್ನು ಆ್ಯಡ್ ಮಾಡಿರೋದ್ರಿಂದ ಈ ಥರ ನೊರೆ ಬರ್ತಾಯಿದೆ. ಇದನ್ನು ಒಂದು ಬಾಟಲಲ್ಲಿ, ಸ್ಪ್ರೇ ಬಾಟಲಲ್ಲಿ ಎತ್ತಿಟ್ಕೊಳ್ಳೋಣ. ಇದನ್ನು ದಿನಾನು ಎರಡು ಸರಿ ಮೂರು ಸರಿ ಯೂಸ್ ಮಾಡ್ತಾ ಬನ್ನಿ. ಫೇಸ್ ವಾಶ್ ಥರ ಫೇಸ್ ವಾಶು ಕ್ರೀಮ್ ಯೂಸ್ ಮಾಡೋ ಬದಲು ಈ ಥರ ಒಂದು ಬಾಟ್ಲಲ್ಲಿ ಮಿಶ್ರಣವನ್ನು ಮಾಡಿಕೊಂಡು ದಿನನಿತ್ಯ ಎರಡು ಸರಿ ಮೂರು ಸರಿ ಮುಖ ಎಲ್ಲ ಅಪ್ಲೈ ಮಾಡಿ ವಾಶ್ ಮಾಡ್ತಾ ಬನ್ನಿ, ಮಸಾಜ್ ಮಾಡ್ತಾ ಬನ್ನಿ. ಲೈಟಾಗಿ ಮಾಡ್ತಾ ಮಾಡ್ತಾ ಬಂದಂಗೆ ನಿಮಗೆಲ್ಲ ಬ್ಲ್ಯಾಕ್ ಸ್ಕಿನ್ ಹೋಗಿ ವೈಟ್ ಸ್ಕಿನ್ ಬರುತ್ತೆ. ತುಂಬ ಒಳ್ಳೆ ರಿಸಲ್ಟು ಕೊಡುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೇ ಮನೆಯಲ್ಲಿ ಸಿಗುವಂಥ, ಸುಲಭವಾಗಿ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ನಾವು ಆರಾಮಾಗಿ ಈ ಥರ ನಾವು ಜೆಲ್ಗಳನ್ನು ಮಾಡಿ ಇಟ್ಕೋಬೋದು, ಫೇಸ್ ವಾಶ್ಗಳನ್ನು ಮಾಡಿ ಮಾಡಿ ಇಟ್ಕೋಬೋದು. ಇದು ನಮ್ಮ ಬ್ಲ್ಯಾಕ್ ಹೆಡ್ಸ್ಗಳನ್ನೆಲ್ಲ ರಿಮೂವ್ ಮಾಡುತ್ತೆ, ಬಂಗು ಕೂಡ ನಿವಾರಣೆ ಮಾಡುತ್ತೆ. ನಮ್ಮ ಮುಖದಲ್ಲಿ ಕೈ ಭಾಗದಲ್ಲಿ ತುಂಬ ಕಪ್ಪಾಗಿರುತ್ತೆ, ಟ್ಯಾನ್ ಆಗಿರುತ್ತೆ, ಅದನ್ನೆಲ್ಲ ರಿಮೂವ್ ಮಾಡುತ್ತೆ. ಈ ಥರ ನಾವು ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ಳೋಣ. ಇಟ್ಕೊಂಡು ಯಾವಾಗ ಬೇಕೋ ಆವಾಗ ನಮ್ಗೆ ಹೇಗೆ ಅನಿಸುತ್ತೆ ಹಾಗೆ ನಾವು ಯೂಸ್ ಮಾಡಿಕೊಂಡ್ರು ಯಾವುದೇ ರೀತಿ ಸೈಡ್ ಎಫೆಕ್ಟ್ಗಳು ಇದರಲ್ಲಿ ಇಲ್ಲ. ನ್ಯಾಚುರಲ್ಲು, ಪ್ಯೂರ್ ನ್ಯಾಚುರಲ್ ಇದು. ಮೊದಲು ನಾನು ಚಿಕ್ಕ ಬೌಲ್ನಲ್ಲಿ ಸ್ವಲ್ಪ ಪದಾರ್ಥನ ತೆಗೆದಿಟ್ಟಿದ್ನಲ್ಲ, ಅದನ್ನು ನೋಡ್ಕೊಳ್ಳೋಣ. ಇವಾಗ ಒಂದು ಗ್ಲಾಸ್ನಷ್ಟು ಒಂದು ಬಾಣಲೆಯಲ್ಲಿ ನೀರು ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಪದಾರ್ಥನ ಅಲ್ಲಿ ಇಟ್ಟು ಇದನ್ನು ನಾವು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೋವಲ್ಲಿ ಇಟ್ಕೊಂಡು ನಿಧಾನಾಗಿ ನಾವು ಎಲ್ಲೂ ಕೂಡ ಗಂಟಾಗದೇ ಇರೋ ಥರ ನೋಡ್ಕೊಳ್ಳೋಣ. ಹಾಗೆಯೇ ನಾನು ಇಲ್ಲಿ ಒಂದು ಚಿಟಿಕೆ, ಒಂದು ಸುಮಾರು ಒಂದು ಕಾಲು ಭಾಗದಷ್ಟು ನಾನು ಅರಿಶಿಣನ ತೊಗೊಂಡಿದ್ದೀನಿ, ಕಸ್ತೂರಿ ಅರಿಶಿಣನ ತೊಗೊಂಡಿದ್ದೀನಿ. ಮನೆಯಲ್ಲಿ ಯೂಸ್ ಮಾಡೋ ಅರಿಶಿಣಕ್ಕಿಂತನೂ ಕಸ್ತೂರಿ ಅರಿಶಿಣನ ಯೂಸ್ ಮಾಡಿ ಬೇಗನೆ ಬಂಗು ನಿವಾರಣೆ ಆಗುತ್ತೆ. ಇದು ತುಂಬ ಮುಖನೂ ಗ್ಲೋ ಆಗೋಕ್ಕೆ ಚೆನ್ನಾಗಿದೆ. ಕಸ್ತೂರಿ ಅರಿಶಿಣ ಅಂತ ಅರಿಶಿಣ ಕೇಳಿದರೆ ಕೊಡ್ತಾರೆ ನಿಮಗೆ. ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಗಟ್ಟಿ ಆಗಬೇಕು, ಇದು ಒಂದು ಪೇಸ್ಟ್ ಥರ ಆಗಬೇಕು. ಇದು ನೀರು ಎಲ್ಲ, ನೀರಿನ ಪ್ರಮಾಣ ಎಲ್ಲ ಹೋಗಿ ಒಂದು ಟೆನ್ ಮಿನಿಟ್ಸು ಮೀಡಿಯಮ್ ಫ್ಲೋವಲ್ಲಿ ಕುದಿಸ್ಕೊಳ್ಳಿ. ಆವಾಗ ಇದು ಪೇಸ್ಟ್ ಥರ ಬರುತ್ತೆ. ಲೈಟಾಗಿ ಸ್ಪೂನನ್ನು ಆಡಿಸ್ತಾನೆ ಇರಬೇಕು, ಎಲ್ಲೂ ಕೂಡ ಸೀದು ಹೋಗಬಾರ್ದು. ಆ ಥರ ಆಡಿಸ್ತಾ ಬಂದರೆ ನಿಮಗೆ ಕ್ರೀಮ್ ಥರ ಸಿಗುತ್ತೆ. ಇದು ಪೇಸ್ಟ್ ಅಂತೀವಲ್ಲ, ಆ ಥರ ನಿಮಗೆ ಸಿಗುತ್ತೆ. ನೋಡಿ, ಇವಾಗಲೇ ಗಟ್ಟಿ ಆಗ್ತಾ ಇದೆ ಇದು. ಅರಿಶಿನ ಕೂಡ ನಮ್ಮ ಮುಖವನ್ನು ತುಂಬಾ ಗ್ಲೋ ಆಗಿ ಇಡುತ್ತೆ. ಹಾಗಾಗಿ ನಾನು ಕಸ್ತೂರಿ ಅರಿಶಿಣನೇ ಯೂಸ್ ಮಾಡ್ತಾ ಇರ್ತೀನಿ. ನೋಡಿ, ಇವಾಗ ಹೇಗೆ ಗಟ್ಟಿಯಾಗಿ ಪೇಸ್ಟ್ ಥರನೇ ಬಂದಿದೆ, ಕ್ರೀಮ್ ಕ್ರೀಮ್ ಥರ ಆಗಿಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ. ಹಾಗೆಯೇ ನಾನು ವಿಟಮಿನ್ ಇ ಕ್ಯಾಪ್ಸೂಲ್ಗಳನ್ನು ಬಳಸ್ತಾ ಇದ್ದೀನಿ. ಇದು ಎಲ್ಲ ಔಷಧಿ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ಇದು ಮುಖವನ್ನು ತುಂಬಾ ಗ್ಲೋ ಆಗಿಡುತ್ತೆ, ರಿಂಕಲ್ಸ್ನೆಲ್ಲ ಕಡಿಮೆ ಮಾಡುತ್ತೆ, ಡಾರ್ಕ್ ಸ್ಪಾಟ್ಸ್ನೆಲ್ಲ ಕಡಿಮೆ ಮಾಡುತ್ತೆ, ಮೊಡವೆಗಳನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ನಾನು ವಿಟಮಿನ್ ಇ ಇರೋ ಕ್ಯಾಪ್ಸೂಲ್ಗಳನ್ನು ಬಳಸ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಳೋಣ. ಇದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ದಿವಸ ಬರುತ್ತೆ. ಪದೇ ಪದೇ ಮಾಡುವಂಥದ್ದು ಏನೂ ಇರಲ್ಲ, ಒಂದ್ಸರಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ನಿಮಗೆ ಆರಾಮಾಗಿ ನಿಮಗೆ ಯೂಸ್ ಆಗುತ್ತೆ. ಎಲ್ಲಿ ಕಪ್ಪಾಗಿದೆ, ಎಲ್ಲಿ ಕಪ್ಪು ಭಾಗ ನಿಮಗೆ ಕಾಣಿಸ್ತಾ ಇದೆ, ಕೈ ಕಾಲು ಹಾಗೆ ಮುಖ ನೋಡಿಕೊಂಡು ಈ ಥರ ಲೈ ಸ್ವಲ್ಪ ಸ್ವಲ್ಪ ತೊಗೊಂಡು ಹಚ್ಕೊಂಡು ಲೈಟಾಗಿ ಮಸಾಜ್ ಮಾಡ್ಕೊಳ್ತಾ ಬರ್ರಿ. ಸರ್ಕ್ಯುಲರ್ ಮೋಷನಲ್ಲಿ ಲೈಟಾಗಿ ಮಸಾಜ್ ಮಾಡ್ಕೊಳ್ತಾ ಬನ್ನಿ.
ಬೇವಿನ ಸೊಪ್ಪು ಕಹಿ ಇರುತ್ತೆ ಅಂತ ಬಿಡೋಕೆ ಹೋಗಬೇಡಿ, ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ರಿಸಲ್ಟು ನಿಮಗೆ ಕೊಟ್ಟೇ ಕೊಡುತ್ತೆ. ಬಾಣಂತಿಯರು ಕೂಡ ತುಂಬಾ ಯೂಸ್ ಮಾಡ್ತಾರೆ ಬೇವಿನ ಸೊಪ್ಪನ್ನು, ತುಂಬ ಇಚ್ಚಿನೆಸ್ ಆಗ್ತಾ ಇರುತ್ತೆ ಅವರಿಗೆ, ಅದಕ್ಕೆ ಇದನ್ನು ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೆ ಹಲವಾರು ಔಷಧಿಗಳಿಗೆ ಹಾಗೂ ಆರೋಗ್ಯಕ್ಕೂ ಕೂಡ ಬೇವಿನ ಸೊಪ್ಪು ತುಂಬಾ ಒಳ್ಳೆಯದು. ಹಾಗೆ ಅಲೋವೆರಾ ಜೆಲ್ ಕೂಡ ತುಂಬಾ ಒಳ್ಳೆಯದು. ಅಕ್ಕಿ ಹಿಟ್ಟು, ಹಾಗೆ ವಿಟಮಿನ್ ಇ ಕ್ಯಾಪ್ಸೂಲ್ಗಳು ತುಂಬ ಚೆನ್ನಾಗಿದೆ, ವರ್ಕ್ ಆಗುತ್ತೆ ನಿಮಗೆ, ಎಲ್ಲ ಪಿಗ್ಮೆಂಟೇಷನ್ ಎಲ್ಲ ರಿಮೂವ್ ಆಗುತ್ತೆ. ಇದನ್ನು ಒಂದ್ಸಲ ಟ್ರೈ ಮಾಡಿ, ನೀವು ಯಾವತ್ತೂ ಬಿಡೋದಿಲ್ಲ. Thanks for watching. Don't forget to subscribe, please.